This is Channels Television's breaking news.
ನಮಸ್ಕಾರ ಕರ್ನಾಟಕ, ನಾವು AS breaking ನ್ಯೂಸಿಂದ ಮಾತಾಡ್ತಿರೋದು. ಇವತ್ತಿನ ವಿಷಯ ಏನಪ್ಪ ಅಂದರೆ, ಗುಲ್ಬರ್ಗ ಜಿಲ್ಲೆಯಲ್ಲಿರುವಂತಹ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಬಾಯ್ಸ್ ಹಾಸ್ಟೆಲ್ ಕುಸನೂರಿನಲ್ಲಿ ಶೌಚಾಲಯದ ಪ್ರಾಬ್ಲಮ್ ಇದೆ ಎಂದು, ಶೌಚಾಲಯಗಳು ಸರಿಯಾಗಿ ಇಲ್ಲ. ಈ ವಿಡಿಯೋ ಮುಖಾಂತರ ನೋಡಬಹುದು ನೀವು. ಯಾಕಂದರೆ ಈ ಥರ ಶೌಚಾಲಯಗಳಿದ್ದರೆ ಹುಡುಗರು ಏನು ಮಾಡಬೇಕು, ಯುವಕರು ಏನು ಮಾಡಬೇಕು ಅನ್ನೋದು ಪ್ರತಿಯೊಬ್ಬ ಹಾಸ್ಟೆಲ್ನಲ್ಲಿರೋ ಸ್ಟೂಡೆಂಟಿನ ತಲೆಯಲ್ಲಿದೆ. ಇದು ಏನು ಮಾಡಬೇಕನ್ನೋದು ನೀವೇ ನೋಡ್ತಾ ಇರ್ಬೋದು. ಸೊ ಇಲ್ಲಿರುವಂತಹ ವಾರ್ಡನ್ ಹಾಗೂ ಪ್ರತಿಯೊಬ್ಬರು ಯಾರು ನೋಡಿದಾರೋ ಇಲ್ವೋ ಗೊತ್ತಿಲ್ಲ, ಆದರೆ ಇದು ಪ್ರತಿಯೊಬ್ಬ ಸ್ಟೂಡೆಂಟರ ಪ್ರಾಬ್ಲಮ್ ಆಗಿದೆ. ಧನ್ಯವಾದಗಳು.